Welcome back to JCB boys part 3. ಏನೋ ಸ್ವಲ್ಪ ಚೆನ್ನಾಗಿಲ್ಲ ಅಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು, ಯಾರೋ ನಿಮ್ಮ ಮನೆ ಮಗ ಅಂದ್ಕೊಂಡು ನಿಮ್ಮ ತಮ್ಮನಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇರೆ ಏನೂ ಇಲ್ಲ. ಇದು ವಿಡಿಯೋ ಬಂದು ಪಾರ್ಟ್ 3. ಇದು ಮಳೆ ಬೇರೆ ಬೀಳ್ತೈತೆ, ಏನು ಮಾಡೋಕ್ಕಾಗಲ್ಲ, ಮಳೆನಲ್ಲೇ ಇಂಟ್ರೋ ವಿಡಿಯೋ ಕೊಡ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ. ತೋರಿಸ್ತೀನಿ ಪ್ರೆಸ್ಸಿಂಗ್ ಮಾಡಿ. ಇವಾಗ ಟ್ರೈ ಮಾಡಿಲ್ಲ ಫ್ರಂಟ್ ಬಕೆಟಲ್ಲಿ ನಾನಂತೂ. ಈ ಕಿತ ಟ್ರೈ ಮಾಡೋಣ, ಏನಾಗುತ್ತೆ ನೋಡೋಣ.
ಇದೊಂದು ಬದುಕಿ.
ಟೈರ್ ಹಾಕ್ತಾ ಇದ್ದೀರಿ, ಇದ್ರಗೋಸ್ಕರ ಆಗಲಿ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಬೇಕು. ನೀವು ಯಾರ್ಯಾರು ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ರಿ ಇಲ್ಲಿ ಏನು ಬಾಧೆ ಐತೆ, ನಮ್ಮಂಥ ಡ್ರೈವರ್ಗೂ ಸ್ವಲ್ಪ ಸಪೋರ್ಟ್ ಮಾಡಿ. ಟೈರ್ಗಳಂತೂ ಎಲ್ಲ ಫಿಟ್ ಮಾಡಿದ್ದಂತೂ ಆಯಿತು, ಎಲ್ಲ ಡಿಸ್ಕ್ ಹಾಕ ಏರ್ ಹಿಡಿತಾವ್ರೆ.
ಓಯ್ ಎದ್ದೇಳ ಮಕ್ಳೇ, ಓಯ್ ಕ್ಯಾರಿಯರ್ ಬಂದದ ಎದ್ದೇಳು, ಕ್ಯಾರಿಯರ್ ಬಂದದ ಎದ್ದೇಳು, ಕ್ಯಾರಿಯರ್ ಬಂದದೆ.
ಬಂತ
ಹ್ಞೂ.
ಆರಾಮಾಗಿ ಮಲ್ಕೊಂಡಿದ್ನಿ, ಆ ಕ್ಯಾರಿಯರ್ ಕೋಲಾರ್ಗೆ ಹೋಯ್ತು, ಇನ್ನ ಬಂದೇ ಇಲ್ಲ. ಆರಾಮಾಗಿ ಮಲ್ಕೊಂಡಿದ್ದವನ್ ಎಬ್ಬರ್ಸ್ಬಿಟ್ಟು ಬಾರೋ ಅಲ್ಲಿ ಅದನ್ನ ಇದನ್ನ ಬಿಚ್ಚಬೇಕು ಅಂತ ಅವ್ರೆ ರ್ಯಾಂಪ್ ಸೀಲ್ದು. ಕರ್ಮಾಗ್ಲಿ ಏನು ಮಾಡೋಣ, ಹೋಗ್ಲೇಬೇಕು. ಇನ್ನ ಒಳ್ಳೆ ನಿದ್ದೆ ಆಯ್ತು,
ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ.
ನೈಟ್ ನಿದ್ದಿದ್ದಿಲ್ಲ, ಇವನೇ ಬಂದು ಎಬ್ಬರ್ಸ್ಬಿಟ್ಟಿದ್ದು. ಇಷ್ಟು ಮಾತ್ರ ಬಿಚ್ಚೋದ್ರನ್ನ ನಿದ್ದೆ ಹೋಗನ್ನ ಎಬ್ಬರ್ಸ್ಬಿಟ್ಟು ಕರ್ಕೊಂಬಂದು ಬಿಚ್ಚಿಸ್ತಾವ್ರೆ.
ಅಣ್ಣ ತಪ್ಪಾಯ್ತಣ್ಣ, ಕ್ಷಮಿಸ್ಬಿಡಣ್ಣ.
ಹಾಂ ಹೇಳ
ಮಹಾಪ್ರಭು, ನೀವೇನಿಲ್ಲಿ ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ.
ಅಣ್ಣ ಎಲ್ಲಿದ್ದ? ತಪ್ಪಾಯ್ತಣ್ಣ ಅಣ್ಣ, ಬಿಡ್ತೀನಿ ಅಣ್ಣ ನಿಂಗೆ.
ನೋಡ್ರಿ, ಎಬ್ಬರ್ಸಿದ್ದು ಕೈ ಮೊಗ್ತಾರತ್ತೆ. ಏನು ಮಾಡೋಣ ಹೋಗ್ರಪ್ಪ, ಬೇಜಾರು ಆಗ್ತಾರ. ಏನೋ ಇವತ್ತೇನೋ ಕೊಡೋ ಮಟ್ಟಿಲ್ಲ ನನ್ಕಂತೂ ಗಾಡಿ ನೋಡ್ತಾ ಇದ್ರೆ. ಹಾಂ, ಮೋಡಗಳು ಬೇರೆ ಮುಚ್ಕೊಂಡೈತೆ, ಮಳೆ ಬೀಳಂಗೆ ಬೇರೆ ಐತೆ, ಏನು ಮಾಡ್ತಾರೋ ನೋಡಬೇಕು. ಇವರಿಬ್ರು ಏನೋ ಮಾಡ್ತಾ ಇದ್ದಂಗೆ ಬಿಲ್ಡಪ್ ಮೇಂಟೈನ್ ಮಾಡ್ತಾರೆ, ಆದರೆ ಏನೂ ಮಾಡಲ್ಲ. Waste waste. ಹಾಂ, ಏನೋ ಮಾಡ್ತಾರೆ ಹಂಗೆ ಮಾಡ್ತಾರೆ, ಏನೂ ಮಾಡಲ್ಲ. ನೋಡ್ರಿ ಇಲ್ಲೊಂದು ಗಾಡಿ ಬೀಜ ಐತೆ, ಟೈರ್ಗಳು ಬಿಚ್ಚ ಹಾಕವ್ರೆ, ಅಲ್ಲೊಂದು ಗಾಡಿ ಐತೆ. ನೋಡ್ರಿ ಇಲ್ಲಿ ತಾಡು ಬಂಗ್ರಿ ಏನೂ ಇಲ್ಲ ಇದ್ರಕ್ಕೆ. ನೋಡ್ರಿ ಇಲ್ಲಿ ಏನಂದ್ರೆ ಏನೂ ಇಲ್ಲ, ನಂದೇ ಗಾಡಿ ಇದು. ನೋಡ್ರಿ ಇದು ಇಲ್ಲೊಂದು ಸ್ಟೆಪ್ ಐತೆ, ಇಲ್ಲೊಂದು ಸ್ಟೆಪ್ ಐತೆ. ದೇವ್ರಾಣಿ ಹೊಟ್ಟೆ ಉರಿತೈತೆ ನನ್ನ ಗಾಡಿ ನಿಂಗೆ ನೋಡೋಕ್ಕೆ ಬೇಜಾರಾಗ್ತೈತೆ. ಏನು ಮಾಡೋಣ ದೇವ್ರಾಣಿ. ಸಾಯಂಕಾಲ ಆಯಿತು, ಅದು ಕಿಂಗ್ ಪೋಸ್ಟ್ ಕ್ಯಾರಿಯರ್ ಅಂತೂ ಬಂದಿಲ್ಲ. ಅದಕ್ಕೆ ನಮ್ಮ ಫ್ರೆಂಡ್ಗಳೆಲ್ಲ ಇಲ್ಲಿ ನಮ್ಮ ಹುಡುಗರೆಲ್ಲ ಬೆಂಕಿ ಹಾಕವ್ರೆ, ಕಾಯ್ತಾ ಇದ್ದೀರಿ. ಇನ್ನು ಚಳಿ ಏನು ಮಾಡೋಣ, ಮಂಜು ಬೇರೆ ಬೀಳ್ತೈತೆ, ಹನಿಗಳು ಬೇರೆ ಬೀಳ್ತೈತೆ.
ಲೇ, ಈ ಟೈಮ್ನಾಗ ನಾವೆಲ್ಲ ಒಟ್ಟಿಗೆ ಇದ್ರೆ ಅವು ಹತ್ರ ಬರಲ್ವಂತೆ.
ಅಲ್ಲ, ಏ ಹಿಡ್ಕೊಳ್ಳೋ.
ಕೈ ಹಿಡ್ಕೊಳ್ಳೋ.
ಓಕೆ ಫ್ರೆಂಡ್ಸ್, ಬಾಯ್, ನಾಳೆ ಸಿಗೋಣ. Hi friends, welcome back to the channel. ಇವತ್ತು ಡೇ 2. ಇನ್ನು JCB ಅಂತೂ ರೆಡಿ ಆಗಿಲ್ಲ. ಅದು ಕಿಂಗ್ ಪೋಸ್ಟ್ ಕ್ಯಾರಿಯರ್ ಹೋಗಿದ್ದಂತೂ, ಬೋರ್ಕ್ ಹೋಗಿದ್ದಂತೂ ಇನ್ನೂ ಬಂದಿಲ್ಲ. ಇವ್ರದ್ದು JCBದು ಇನ್ನೂ ರಿಪೇರಿಗಳವೆ, ಮುಂಚೆನೇ ಹೇಳಿದ್ನಲ್ಲ ನಿಮಗೆ. ಇನ್ನು ಇವತ್ತು ಮಾಡ್ತಾರೋ ಇಲ್ಲೋ ನೋಡಬೇಕು. ಮಾಡಿದರೆ ಎಲ್ಲ ನಿಮಗೆ ವಿಡಿಯೋನಾಗ ತೋರಿಸ್ತೀನಿ. ನಮ್ಮ ವಿಡಿಯೋ ಯಾರಾದರೂ ಹೊಸ್ದಾಗಿ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾಕಂದರೆ ನಮ್ಮಂಥ ಹೊಸಬ್ರನ್ನೂ ಸ್ವಲ್ಪ ಬೆಳೆಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಇದು ಸಿವಿಂಗ್ದು ಸಿಲಿಂಡರ್ಗಳದ್ದು ಸೀಲುಗಳು ಹೋಗಿವೆ, ಎಲ್ಲ ಬಿಚ್ತಾ ಇದ್ದೀರಿ. ಇಲ್ಲೊಬ್ನ ಕ್ಲೀನ್ ಮಾಡ್ತಾವನೆ ನೋಡಿ. ಇಲ್ಲಿ ತಿರ್ಗಾ ಬೂಮ್ದು ಸೀಲ್ ವೀಕ್ ಆಗಿತ್ತು, ಅದ್ರ ನಿಂಕ ಅದು ಡೌನ್ ಆಗ್ತಾಯಿತ್ತು, ಅದನ್ನು ಬಿಚ್ತಾ ಕ್ಲೀನ್ ಮಾಡ್ತಾವ್ರೆ. ಇಲ್ಲಿ ವಿಡಿಯೋ ಅಂತೂ ಜಾಸ್ತಿ ಮಾಡೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಉಗಿತಾ ಇರ್ತಾರೆ ಮೆಕ್ಯಾನಿಕ್ ನನ್ನಂತೂ. ಫೈನಲಿ ಬೋರ್ ಬಂತು. ಅದು ಕಿಂಗ್ ಪೋಸ್ಟ್ ಕ್ಯಾರಿಯರು ಬೋರ್ಕ್ ಹೋಗಿದ್ದಿದ್ದು, ಹೆಂಗೋ ನೀಟಾಗಿ ಫುಲ್ ಹೋಲ್ ಆಗಿದ್ದಿದ್ದು ಹೆಂಗೋ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಕ್ಲೀನಾಗಿ ಕಳಿಸ್ಬಿಟ್ಟವ್ರೆ. ಬುಷ್ ಎಲ್ಲ ಒಯ್ದು ಅದೇ ಇನ್ನು ಇದಕ್ಕೇನಿದ್ರೂ ಇನ್ನು ರ್ಯಾಂಪ್ಕ ಬುಷ್ ಎಲ್ಲ ಕ್ಲೀನಾಗಿ ಹೊಡ್ಕೊಂಡು ಫಿಟ್ ಮಾಡಬೇಕು. ಸಿವಿಂಗ್ ಸಿಲಿಂಡ್ರ್ಗಳು ಎಲ್ಲ ಬಿಚ್ಚಾಕಿದ್ದೀರಿ, ಎಲ್ಲ ಕ್ಲೀನ್ ಮಾಡ್ತಾವ್ರೆ ಹುಡುಗರು. ಕ್ಲೀನ್ ಮಾಡ್ಕೊಂಡು ಎಲ್ಲ ಇನ್ನು ಫಿಟ್ಟಿಂಗ್ ಹಾಕೋದೆ ಕೆಲಸ. ಇನ್ನು
1 hour later.
Carrier ಅಂತೂ ಫಿಟ್ ಮಾಡಿದ್ದೆಲ್ಲ ಆಯಿತು. ಹೆಂಗೋ ಬಂದು ಇಲ್ಲಿ ನೋಡ್ರಿ, ಇದು ಹೋಲ್ ಅಗ್ಲಾಗಿ ಹೋಗಿದ್ದು ಎಲ್ಲ ಕ್ಲೀನಾಗಿ ರೆಡಿ ಮಾಡೋಕ್ಕವ್ರೆ ಹೋಲು. ಇವಾಗ ಬ್ಯಾಕ್ ಸೈಡ್ ವಾಲ್ ಬ್ಲಾಕ್ ಸ್ವಲ್ಪ ರೆಡಿ ಮಾಡಬೇಕು, ಅದಕ್ಕೆಲ್ಲ ಬಿಚ್ಚಿ ಎಲ್ಲ ರೆಡಿ ಮಾಡ್ತಾವ್ರೆ. ಫ್ರಂಟ್ ವೀಲ್ದು I beam ಎಲ್ಲ ಬಿಚ್ಚಾಕಿದ್ರಿ, ಅದು ಬುಷ್ ಎಲ್ಲ ಸಮದೋಗಿತ್ತು, ಬುಷು ಪಿನ್ ಎಲ್ಲ ಬೇರೆದಾಗಬೇಕು, ಅದಕ್ಕೆಲ್ಲ ಫುಲ್ ಬಿಚ್ಚಾಕಿದ್ರಿ. ಫ್ರಂಟ್ ವೀಲು ನೋಡ್ತಾ ಇರ್ಬೋದು, ಫುಲ್ ಸಾಕಾಗೋಯ್ತು ಬಿಚ್ಚೋ ಪಟ್ಕಿದ್ರನಂತೂ. ಹೆಂಗೋ ಹಂಗೆ ಹೆಂಗೋ ಬಾಧೆ ಬಿದ್ಕೊಂಡು ಗ್ಯಾರೇಜ್ ಹತ್ರ ತೊಳ್ಕೊಂಬಂದ್ಬಿಟ್ಟು ಫ್ರೆಂಡ್ಸ್. ತಳ್ಳಿರೋದೆಲ್ಲ ನೀವೇ ನೋಡಿರ್ಬೋದು. ರೋಡ್ಗಳಾಗೆಲ್ಲ ರಂಪ್ ರಾಮಾಯಣ. ಗ್ಯಾಸಲ್ಲಿ ಕಟ್ ಮಾಡ್ತಾ ಇದ್ದಾರೆ ಬುಷ್, ಅದು ಆ ಬುಷು ಕಟ್ ಮಾಡಿ ಬುಷ್ಗಳೆಲ್ಲ ಹಾಕಿ ಹೊಡಿತಾವ್ರೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಬುಷ್ ಆಗ್ತಾವ್ರೆ ಇವಾಗ. ಓದ್ತಾನೆ ಇಲ್ಲ, ಪಿನ್ನು ಟೈಟು ಹಿಡ್ಕೊಂತೈತೆ, ಪಿನ್ ಓದ್ತಾ ಇಲ್ಲ, ಅದಕ್ಕೆ ಅದು ಗ್ರೈಂಡಿಂಗ್ ಸ್ವಲ್ಪ ಮಾಡ್ತಾವ್ರೆ ನೋಡಿ. ಇವಾಗ ಹೋಗ್ತೈತೆ ಪಿನ್ ಈಸಿಯಾಗಿ.
One hour later.
ಒಳ್ಳೆ ಟೈಮ್ಗೆ JCB ಒಂದು ಬಂತು ಫ್ರೆಂಡ್ಸ್. JCBನಲ್ಲಿ ಹಾಕ್ಕೊಂಡು ಹೋಗ್ತಾ ಇದೀವಿ. ಇಲ್ಲಾಂದರೆ ಈ ದಿನ್ನೇನಲ್ಲಿ ಎಕ್ಸಕ್ಕಾಗಿದೆ, ತಿಕ್ಕ ಅರ್ಧೋಗಿರೋದು ನಮ್ಗಂತೂ.
ಯಾರೋ ನೋಡ್ರೆ ನೋಡ ಹುಚ್ಚ ವೆಂಕಟ ಫ್ರೆಂಡ್ಸ್.
ಹೆಂಗೋ ಪರವಾಗಿಲ್ಲ, ಅವನ್ಯಾರೋ ಹುಚ್ಚಾಟ್ಬಿಟ್ಟು ಓಡ್ತಾವನೆ ವೀಡಿಯೋ ಮಾಡೋ ಪಟ್ಟಿಗೆ. ಹೆಂಗೋ JCB ಬಂದಿದ್ದಕ್ಕೆ ಒಳ್ಳೆ ಕೆಲಸ ಆಯಿತು. ಗಾಡಿ ಹತ್ರ ಬಂದ್ಬಿಟ್ರಿ. ಆ JCB ಇದ್ದಿದ್ದಕ್ಕೆ ಸರ್ ಹೋಯ್ತು, ಇಲ್ಲ ಅಂದಿದ್ರೆ ತುಂಬ ಅಂದರೆ ತುಂಬ ಕಷ್ಟ ಆಗ್ಬಿಡೋತು. ಪಾಪ ಅವ್ರಿಗೊಂದು thanks ಹೇಳ್ಬಿಟ್ರಿ ನೀವು ಕಮೆಂಟಲ್ಲಿ.
One hour later.
Hi friends, ಎಲ್ಲ ಅದು ವೀಲುಗಳ್ದೆಲ್ಲ ಫಿಟ್ ಮಾಡಿದ್ದೆಲ್ಲ ಮುಗೀತು. ಎಲ್ಲ ಕ್ಲೀನಾಗಂತೂ ರೆಡಿ ಆಗೋಯ್ತು. ವೀಡಿಯೋ ಅಂತೂ ಮಾಡ್ಕೊಳಕ್ಕಂತೂ ಆಗಿಲ್ಲ. ಯಾಕಪ್ಪ ಅಂದರೆ ಮೇಯ್ನಲ್ಲಿ ಹುಡುಗರು ಬೇರೆ ಯಾರೂ ಇದ್ದಿಲ್ಲ. ಎಲ್ಲ ಸಪೋರ್ಟ್ ಮಾಡೋದು, ಎಲ್ಲ ಹೆಲ್ಪ್ ಮಾಡಬೇಕಾಯ್ತು ಅವ್ರ ಗ್ಯಾರೇಜ್ ವರ್ಕ. ಮೇಯ್ನ್ ಇನ್ನು ವೀಡಿಯೋ ಮಾಡ್ಕೊಂಡಿದ್ರೆ ಪಾಪ ಇನ್ನು ಬೇಜಾರು ಲೇಟ್ ಆಗುತ್ತದ ಅಂದ್ಬಿಟ್ಟು ಅದಕ್ಕೂ ಲೇಟ್ ಆಗೋಯ್ತು. ಇವಾಗ ಸ್ಟಿಕ್ ರ್ಯಾಂಪ್ದು ಸೀಲ್ ಒಂದು ಹಾಕ್ತಾಯಿದ್ದೀರಿ, ಎಲ್ಲ ಬಿಚ್ಚವ್ರೆ, ಇನ್ನೇನು ಹಾಕ್ಸ್ಕೊಂಡು ಎಲ್ಲ ಹೋಗೋದೆ. ಇವಾಗ ಕಂಪ್ಲೀಟಾಗಿ ಗಾಡಿ ಅಂತೂ ಕ್ಲೀನಾಗಿ ರೆಡಿ ಆಗೋಯ್ತು.